ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧಿಕಾರಿಗಳ ಸಂಘದ ಹಾಗೂ ನೌಕರರ ಸಂಘದ ಒಂದು ಯೂನಿಯನ್ ಇಂದ ಬಂದಿದ್ದೇವೆ. ಎಲ್ಲ ಆಲ್ ಓವರ್ ಕರ್ನಾಟಕ, ಅಖಿಲ ಕರ್ನಾಟಕ ಎಲ್ಲ 30 ಜಿಲ್ಲೆಗಳಿಂದ ಬಂದಿದ್ದಾರೆ. ನಮ್ಮ ವಿವಿಧ ಬೇಡಿಕೆಗಳನ್ನು ಈಗಾಗಲೇ 1.5 ತಿಂಗಳಿಂದ ನಾವು ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಚೇರ್ಮನ್ ಅವರಿಗೆ ನಾವು ಸಲ್ಲಿಸಿದ್ದೇವೆ. ಆದಾಗ್ಯೂ ಕೂಡ ಅವರಿಂದ ನಮಗೆ ಯಾವುದೇ ತರಹದಂಥ ಆಶ್ವಾಸನೆ ಸಿಗಲಿಲ್ಲ, ಒಂದು ಭರವಸೆ ಸಿಗಲಿಲ್ಲ ಮಾಡುತ್ತೇವೆ ಅಂತ. ಲಿಖಿತವಾಗಿಯೂ ಏನು ಸಿಗಲಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಒಂದು ಅವರ ವಿರುದ್ಧ, ಅವರ ಅನ್ಯಾಯದ ನೀತಿ ವಿರುದ್ಧ ನಾವು ಈ ದಿನ ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. ಈಗಾಗಲೇ ನಮ್ಮಲ್ಲಿರುವಂಥ 1700 ಬ್ರಾಂಚ್ಗಳಲ್ಲಿ ಸುಮಾರು 250 ಬ್ರಾಂಚ್ಗಿಂತ ಹೆಚ್ಚು ಬ್ರಾಂಚ್ಗಳು ಇವತ್ತು ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಬಂದಾಗಿದೆ. ನಮ್ಮ ವಿವಿಧ ಬೇಡಿಕೆಗಳು ಏನಪ್ಪಾ ಅಂದ್ರೆ, ಒಂದು AOD ಅಂತ ಇದೆ, ಅಕ್ನಾಲಜ್ಮೆಂಟ್ ಆಫ್ ಡೆಟ್ ಅಂತಂದು. ಅದರಿಂದಾಗಿ ಕಾನೂನು ಪ್ರಕಾರ ಇರುವಂಥ AOD ಒಂದು ನೀತಿಯನ್ನು ಬಿಟ್ಟು ಇವರದೇ ಆದಂಥ, ಇವರಿಗೆ ಅನುಕೂಲ ಆಗಂತ ಯಾವುದೋ ಒಂದು AOD ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದು ಬೇಡ, ಕಾನೂನು ಪ್ರಕಾರ ಏನಿದೆಯಲ್ಲ ಅದನ್ನ ಅನುಸರಿಸಿ ಅಂತಂದು. ಅದರಿಂದಾಗಿ ಸಾರ್ವಜನಿಕರಿಗೂ, ಸಾಲ ತೆಗೆದುಕೊಂಡಂತ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ, ಅಧಿಕಾರಿಗಳಿಗೂ ತೊಂದರೆ ಆಗ್ತಾ ಇದೆ. ಆ ಒಂದು AODಯನ್ನ ಬದಲಾಯಿಸಿ, ಅದನ್ನ ಬದಲಾಯಿಸಿ ಮೊದಲಿದ್ದಂಥ ಕಾನೂನು ಪ್ರಕಾರ ಇದ್ದಂಥ ನೀತಿಯನ್ನೇ ತಗೊಂಬನ್ನಿ ಅಂತ ನಾವು ಕೇಳ್ಕೊತಾ ಇದ್ದೇವೆ. ಎರಡನೇದು, ಡೇ ಎಂಡ್ ಅಂತ ಪ್ರೊಸೀಜರ್ ಇದೆ, EOD, end of the day ಅಂತ ಇದೆ. ಅದನ್ನು ಮಾಡ್ಲಿಕ್ಕೆ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ, ಸಾಫ್ಟ್ವೇರ್ ಬದಲಾದಾಗಿಂದ ಈಗ ES12 KVG bank, ಮೊದಲು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಇದ್ದಂತ ಪ್ರದೇಶಗಳಲ್ಲಿ ಸಾಫ್ಟ್ವೇರ್ ಬದಲಾದಾಗಿಂದ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಒಂದು 30 ಸೆಕೆಂಡ್, 40 ಸೆಕೆಂಡ್ ಅಲ್ಲಿ ಅವ್ರ ಕೆಲಸ ಮುಗಿಸ್ಕೊಡಂತ ಒಂದು ಆಗಿನ ನಮ್ಮ ಸಾಫ್ಟ್ವೇರ್ ಇತ್ತು. ಈಗ ಬದಲಾದ ಸಾಫ್ಟ್ವೇರ್ ಅಲ್ಲಿ 5 ನಿಮಿಷ, 10 ನಿಮಿಷ ತಗೋತಾ ಇದೆ. ಇದರಿಂದಾಗಿ ಸಾರ್ವಜನಿಕ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಆದ ನಂತರ ಈಗ ಎಷ್ಟೋ ಬ್ರಾಂಚ್ಗಳಲ್ಲಿ, ಎಷ್ಟೋ ಶಾಖೆಗಳಲ್ಲಿ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಿರ್ತಾರೆ, ಅವರು ಲೇಡೀಸ್ಗೆ ಸ್ಟಾಫ್ ಇರ್ತಾರೆ. ಅವರೆಲ್ಲ 5 ಗಂಟೆ ಒಳಗೆ ಕೆಲಸ ಮುಗಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗಂತ ಸಾಫ್ಟ್ವೇರ್ ಇಲ್ಲ. ಎಲ್ಲರೂ 7 ಗಂಟೆ ಮಟ್ಟ ಕೂರುವಂತ ವ್ಯವಸ್ಥೆ ಆಗಿದೆ. ಇದನ್ನ ನಾವು ವಿರೋಧಿಸಿದ್ದೇವೆ. ಇದನ್ನ ನಾವು ಸರಿ ಮಾಡ್ಕೊಡಿ ಅಂತ ಕೇಳಿದ್ರು ಕೂಡ ಯಾವುದೇ ತರ ಅವರಿಂದ ನಮಗೆ ಲಿಖಿತವಾಗಿ ಭರವಸೆ ಸಿಗ್ತಾ ಇಲ್ಲ. ಸುಮ್ಮನೆ ಹಾರಿಕೆ ಉತ್ತರ ಸಿಗ್ತಾ ಇದೆ. ಮುಂದೆ ಪರಿಹರಿಸ್ತೇವೆ, ಇನ್ನು 3 ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ ಅಂತ ಈ ರೀತಿ ಹೇಳ್ತಾ ಇರೋದ್ರಿಂದ ನಾವು ಇಮಿಡಿಯೇಟ್ ಆಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಉಳಿದಂತೆ ಅದು 7 ಗಂಟೆ ಮಟ್ಟ ಕೂರೋದ್ರಿಂದ ಸೆಕ್ಯೂರಿಟಿಗೂ ಕೂಡ ತೊಂದರೆ ಆಗುತ್ತೆ. ಈಗಾಗಲೇ ಕೆಲವು ಬ್ಯಾಂಕ್ಗಳಲ್ಲಿ ಸಾಯಂಕಾಲ ಹೊತ್ತು ದರೋಡೆ ಆಗ್ತಾ ಇದೆ. ಈ ಒಂದು ಸಮಸ್ಯೆ ಬರೋದ್ರಿಂದ ನಾವು 5 ಗಂಟೆ ಒಳಗಡೆ ಮುಗಿಸಿ ಅಂತ ನಾವು ಕೇಳ್ಕೊತಾ ಇದ್ದೇವೆ. 5 ಗಂಟೆ ಒಳಗೆ ಮುಗಿಸಿ, ಎಲ್ಲ ಕೆಲಸಗಳನ್ನು ಮುಗಿಸಿ ಹೋಗೋಕೆ ಅನುಕೂಲ ಆಗುವಂತ ಸಾಫ್ಟ್ವೇರ್ ಅನ್ನ ನಮಗೆ ಮಾಡಿಕೊಡಿ ಅಂತ ನಾವು ಕೇಳ್ಕೊಂತ ಇದ್ವಿ. ಅದಲ್ಲದೆ ಇನ್ನುಳಿದ ಬೇಡಿಕೆಗಳಿದಾವು. ಜಾಯಿಂಟ್ JC key ಅಂತ ನಮ್ಮಲ್ಲಿ ಒಂದು ವ್ಯವಸ್ಥೆ ಇರುತ್ತೆ, ಭತ್ಯೆಗಳು ಇರ್ತವೆ, ಅದನ್ನು ಕೂಡ ವ್ಯವಸ್ಥೆ ಮಾಡ್ತಾ ಇಲ್ಲ. ಮತ್ತು ಮ್ಯಾಂಡೇಟರಿ ಲೀವ್ ಪಾಲಿಸಿ ಅಂತ ಇದೆ, ಆ ಪಾಲಿಸಿನ ಸರಿಯಾಗಿ ಪಾಲಿಸ್ತಾ ಇಲ್ಲ. ಸೂಕ್ಷ್ಮ ಸೂಕ್ಷ್ಮ ಒಂದು ಪೋಸ್ಟ್ಗಳಲ್ಲಿ ಮುಂದೆ ನಾವು ಹೆಚ್ಚಿನ ಒಂದು ಸತ್ಯಾಗ್ರಹಕ್ಕೆ ನಾವು ಎಡೆ ಮಾಡ್ಕೊಂತ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನೊಂದು ವಿಚಾರ ಏನಂದ್ರೆ, ಅಭಿವೃದ್ಧಿ, ಬ್ಯಾಂಕಿನ ಅಭಿವೃದ್ಧಿ ಇದರಿಂದಾಗಿ ಕುಂಠಿತ ಆಗ್ತಾ ಇದೆ. ಈಗಾಗಲೇ ಬ್ಯಾಂಕು ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದೆ. ಆ ನಷ್ಟವನ್ನು ಸರಿದೂಗಿಸ್ಬೇಕಂದ್ರೆ ಎಲ್ಲಾ ಎಂಪ್ಲಾಯಿಗಳು, ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಆ ಕೆಲಸ ಮಾಡೋದಕ್ಕೋಸ್ಕರ ಅಂತ ಒಂದು ವಾತಾವರಣವನ್ನ ಸೃಷ್ಟಿಸಿಕೊಡಿ ಅಂತ ನಾವು ಅಧ್ಯಕ್ಷರಲ್ಲಿ ಕೇಳ್ಕೊತಾ ಇದ್ದೀವಿ. ಆದ್ರೆ ಅವರು ತಮ್ಮ ಮೊಂಡತನವನ್ನು ಬಿಡ್ತಾ ಇಲ್ಲ.
ಸ್ಟ್ರೈಕ್ ಮಾಡಿ ಬಿಡೋದಿಲ್ಲ. ನಮ್ಮ ಎಲ್ಲಾ ಬೇಡಿಕೆಗಳು ಮುಗಿಲಿಲ್ಲ ಅಂದ್ರೆ ಮುಂದೆ ಬರುವ ದಿನಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ 5 ದಿನ ಎಲ್ಲರೂ ಕೂಡಿ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ. ಈಗಾಗಲೇ ಇಷ್ಟೆಲ್ಲ ಆದ್ರೂ ಎಚ್ಚೆತ್ತುಕೊಂಡು ನಮ್ಮ ಎಲ್ಲ ಡಿಮಾಂಡ್ಸ್ ಪರಿಹರಿಸ್ಕೊಟ್ಟು ಅವ್ರಿಗೂ ಒಳ್ಳೇದು. ಇಲ್ಲ ಅಂದ್ರೆ ಬ್ಯಾಂಕಿಗೂ ಪ್ರಾಬ್ಲಮ್, ನಮಗೂ ಪ್ರಾಬ್ಲಮ್. ಇದರಿಂದ ಎಲ್ಲದಕ್ಕಿಂತ ಮೇಲೆ ನಮ್ಮ ಗ್ರಾಹಕರಿಗೆ ಬಹಳ ಪ್ರಾಬ್ಲಮ್ ಆಕೈತಿ. ಇದಾಗಬಾರ್ದಂತ ನಮ್ಮೆಲ್ಲ ಆಸೆ ಐತಿ. ಇದೆಲ್ಲ ಆದ ಕೂಡಲೇ ಅವ್ರಿಗೆ ಒಂದು ಮೆಮೊರಂಡಮ್ ಕೊಡ್ತೀವಿ. ಅಷ್ಟ್ರ ಮೇಲೆ ತಿಳ್ಕೊಂಡು ಮುಗಿಸ್ಬೋದು ಅಂತ ನಮ್ಮ ಆಸೆ ಐತಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.